ನಾನು ಎಪ್ಪತ್ತು ಅನ್ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೇನೆ ಒಂದು ಇಪ್ಪತ್ತಿಂದ ಇಪ್ಪತ್ತೆರಡು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿದೆ ಅದೇ ಜಾಗದಲ್ಲಿ ಇವತ್ತು ಯಾವ ಹುಡುಕ್ತಾ ಇದ್ದಾರೆ ಅದೇ ಜಾಗದಲ್ಲಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಅದನ್ನು ಅಲ್ಲಿ ಜಯಂತ ಟಿ ವಿಠಲ್ ಗೌಡ್ರು ಗಿರೀಶ್ ಮಟ್ಟನ್ ಅವರು ಮಹೇಶ್ ಶೆಟ್ಟಿ ಅನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಮೊರೆ ಇದು ಸರಿಯಲ್ಲ ನಾವು ತನಿಖೆಗೆ ಹಾಜರಾಗ್ತೀವಿ ಬಟ್ ನಮ್ಮನ್ನು ಅರೆಸ್ಟ್ ಮಾಡುವಂಥದ್ದು ಸರಿಯಲ್ಲ ಅಂತ ಹೇಳಿ ತರ್ಟಿ ನೈನ್ ಬಾರ್ ಟು ತೌಸಂಡ್ ಟ್ವೆಂಟಿ ಫೈವ್ ಅನ್ನು ಸ್ಕ್ವಾಶ್ ಮಾಡಬೇಕಾದ್ರೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ ಚಿನ್ನಯ್ಯನೇ ಕೋರ್ಟ್ಗೆ ಹೋಗ್ಬೇಕೆ ಹೊರತು ಗಿರೀಶ್ ಮಟ್ಟನ್ ತಿಮರೋಡಿ ವಿಠಲ್ ಗೌಡ್ರು ಅಥವಾ ಜಯಂತ್ ಟಿ ಮತ್ತೊಬ್ನು ಯಾವನು ಹೋದಾಗ ಕೋರ್ಟ್ ಆತರ ಎಲ್ಲ ಒಪ್ಕೊಳ್ಳೋದಿಲ್ಲ ರೀ ನೋಡಿದ್ರೆ ಹಾಗಾದ್ರೆ ಇಲ್ಲಿ ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗುವಂತದ್ದು ಏನು ಅಂತ ಹೇಳಿದ್ರೆ ಊತ ಹಾಕಿದ್ದು ಸತ್ಯ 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 ಹಾಗಾದ್ರೆ ಆ ಬಾಡಿಗಳು ಎಲ್ಲಿ ಹೋಯ್ತು ಈ ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮದ ಮೌನ ಯಾಕೆ ಅನ್ನುವಂತಹ ವಿಚಾರದಲ್ಲಿ ನಾನು ಪ್ರಶ್ನೆಯನ್ನು ಕೂಡ ಮಾಡಿದ್ದೆ ಮಾಧ್ಯಮಗಳು ಎಸ್ ಐ ಟಿ ಆಫೀಸರ್ಸ್ನವರು ಲಾರ್ಡ್ಜ್ಗಳ ದಾಖಲೆಯನ್ನು ಪರಿಶೀಲನೆ ಮಾಡಿದಾಗ ನವರು ಮೊನ್ನೆ ಕೂಡ ಬಂದಿದ್ರು ಇನ್ವೆಸ್ಟಿಗೇಷನ್ಗೆ ಅವರು ಬಂದಾಗ ಧರ್ಮಸ್ಥಳದ ಪಂಚಾಯತ್ನವರು ಬಂದಾಗ ಡಾಕ್ಟರ್ ಮಾಬಲ್ ಶೆಟ್ಟಿ ಅವರು ಬಂದಾಗ ಯಾವುದೇ ರೀತಿಯಾಗಿ ಕೂಡ ಪ್ರಸಾರ ಮಾಡಿಲ್ಲ ಯಾಕೆ ಏನು ಅಂತ ಹೇಳಿ ಗೊತ್ತಿಲ್ಲ ಈಗ ಏಕಾಏಕಿ ಗಿರೀಶ್ ಮಟ್ಟನ್ ಅವರು ಜಯಂತ್ ಸ್ಟ್ರೀಟ್ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ವಿಠಲ್ ಗೌಡ್ರಿಗೆ ನೋಟಿಸ್ ಕೊಟ್ಟ ತಕ್ಷಣ ಮೊನ್ನೆ ಕಾಯ್ತಾ ಕೂತಿದ್ರು ಬರ್ತಾರಾ ಇವರು ಅರೆಸ್ಟ್ ಆಗ್ತಾರಾ ಅನ್ನುವಂತ ವಿಚಾರದಲ್ಲಿ ಪಾಪ ರಿಪೋರ್ಟರ್ಸ್ ಏನ್ ಮಾಡೋಕ್ಕಾಗೋದಿಲ್ಲ ಮೇಲಿಂದ ಪ್ರೆಜರ್ ಇರುತ್ತೆ ಹೋಗಿ ಅನ್ನುವಂಥ ವಿಚಾರದಲ್ಲಿ ಸೊ ಹಾಗಾಗಿ ಈಗ ಮೀಡಿಯಾಗಳು ಯಾವ ರೀತಿ ಮಾತಾಡ್ತಾ ಇದೆ ಅಂತ ಹೇಳಿದ್ರೆ ಗಿರೀಶ್ ಮಟ್ಟನ್ನವರ್ ಅವರ್ ಜಯಂತ್ ಟಿ ವಿಠಲ್ ಗೌಡ್ರು ಮಹೇಶ್ ಶೆಟ್ಟಿ ತಿಮಾರೋಡಿ ಅವರು ಐ ಟಿ ಅವರು ನೋಟಿಸ್ ಏನು ಕೊಟ್ಟಿದೆ ಅದನ್ನು ಶಕ್ವಾಶ್ ಮಾಡೋಕೆ ಹೋಗಿದ್ದಾರೆ ಆದರೆ ಮೀಡಿಯಾಗಳು ಯಾವ ರೀತಿ ಬಿಂಬಿಸ್ತಾ ಇದೆ ಅಂತ ಹೇಳಿದ್ರೆ ಇವರು ತರ್ಟಿ ನೈನ್ ಬಾರ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಚಿನ್ನಯ್ಯನ ಮೇಲೆ ಒಂದು ಕೇಸ್ ಆಗಿತ್ತು ಐ ಆರ್ ಕೂಡ ದಾಖಲಾಗಿತ್ತು ಚಿನ್ನಯ್ಯ ಅರೆಸ್ಟ್ ಕೂಡ ಆಗಿದ್ದಾನೆ ತರ್ಟಿ ನೈನ್ ಬಾರ್ ಟೂ ತೌಸಂಡ್ ಟ್ವೆಂಟಿ ಫೈ ಅಲ್ಲಿ ಯಾವುದು ಪ್ರಕರಣ ದಾಖಲಾಗಿತ್ತು ಅದನ್ನೇ ಸ್ಕ್ವಾಷ್ ಮಾಡಬೇಕು ಅಂತೇಳಿ ಹೋಗಿದ್ದಾರೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಈಗ ಮೀಡಿಯಾ ಬಿಂಬಿಸ್ತಾ ಇದೆ ಅಂತ ಹೇಳಿದ್ರೆ ಯೋಚನೆ ಮಾಡಿ ನೋಡಿ ಇವರು ಏನ್ ಸಂದೇಶ ಜನಗಳಿಗೆ ಕೊಡ್ತಾ ಇದ್ದಾರೆ ಇವರ ಉದ್ದೇಶ ಏನು ಹಾಗಾದ್ರೆ ಷಡ್ಯಂತ್ರದಲ್ಲಿ ಪಾಲ್ಗೊಂಡವರು ಯಾರು ಅನ್ನುವಂತ ವಿಚಾರದಲ್ಲಿ ಜಯಂತ್ ಟಿ ಆಗಿರ್ಬೋದು ವಿಠಲ್ ಗೌಡ್ರ ಆಗಿರ್ಬೋದು ಗಿರೀಶ್ ಮಠನ್ ಅವರಾಗಿರ್ಬೋದು ಯೂಟ್ಯೂಬರ್ಸ್ ಆಗಿರ್ಬೋದು ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ವಿಚಾರಣೆಗೆ ಒಳಪಟ್ಟರು ಯೂಟ್ಯೂಬರ್ ಒಬ್ಬ ಯೂಟ್ಯೂಬರ್ ಅನ್ನು ಕೂಡ ಒಂಬತ್ತು ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸಿದ್ರು ಐ ಟಿ ಯಾವ ರೀತಿ ಇವರು ಟೆರರಿಟ್ ಒಂಬತ್ತೊಂಬತ್ತು ದಿನ ಇನ್ವೆಸ್ಟಿಗೇಷನ್ ಮಾಡೋಕೆ ಹಾಗಾದ್ರೆ ಈಗ ಚಿನ್ನ ಮರು ಹೇಳಿಕೆ ಆಯಿತು ತಪ್ಪೊಪ್ಪಿಕೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾನೆ ಅದರ ಆಧಾರದ ಮೇಲೆ ಇನ್ವೆಸ್ಟಿಗೇಷನ್ಗೆ ಕರೆಯುತ್ತಾರೆ ಅಂತ ಹೇಳಿದ್ರೆ ಅರೆಸ್ಟ್ ಮಾಡೋಕೆ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಹೇಳಿದರು ಸೊ ಇದು ರೀತಿ ಸರಿಯಲ್ಲ ಅನ್ನುವಂತ ವಿಚಾರದಲ್ಲಿ ಇವರು ಇದನ್ನು ಈ ನೋಟಿಸ್ ಅನ್ನು ಪ್ರಶ್ನಿಸಿ ಜಯಂತ್ ಟಿ ವಿಠಲ್ ಗೌಡ್ರು ಗಿರೀಶ್ ಮಟ್ಟನ್ ಅವರು ಮಹೇಶ್ ಶೆಟ್ಟಿ ತಿಮರೋಡಿಗೆ ಕೊಟ್ಟಂತಹ ನೋಟಿಸ್ ಅನ್ನು ಪ್ರಶ್ನಿಸಿ ಹೈಕೋರ್ಟ್ಗೆ ಮೊರೆ ಹೋಗಿರುವಂತದ್ದು ಇದು ಸರಿಯಲ್ಲ ನಾವು ತನಿಖೆಗೆ ಹಾಜರಾಗ್ತೀವಿ ಬಟ್ ನಮ್ಮನ್ನು ಅರೆಸ್ಟ್ ಮಾಡುವಂಥದ್ದು ಸರಿಯಲ್ಲ ಅಂತ ಹೇಳಿ ಚಿನ್ನಯ ಎರಡು ಮೂರು ಹೇಳಿಕೆ ಕೊಟ್ಟಿದ್ದನ್ರಿ ಬರೀ ಒಂದೊಂದು ಹೇಳಿಕೆ ಕೊಟ್ಟಿರುವಂತದ್ದು ಅಲ್ಲ ಮೊದಲಿಗೆ ಬಂದಂತ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಯಾವ ರೀತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ ಮಾತಾಡಿದ ಅನ್ನುವಂತ ವಿಡಿಯೋವನ್ನು ಕಂಪ್ಲೀಟ್ ಆಗಿ ಇಡೀ ರಾಜ್ಯವೇ ನೋಡಿದೆ ನಾನು ಹೂತ ಹಾಕಿದ್ದು ಹೌದು ಪ್ರೆಷರ್ ಆಗಿ ಹೂತ ಹಾಕಿಸ್ತಾ ಇದ್ರು ಅನ್ನುವಂತಹ ವಿಚಾರದಲ್ಲಿ ಒಂದು ಒಂದೂವರೆ ಗಂಟೆಗಳ ಕಾಲ ನಿರಂತರವಾಗಿ ಮಾತಾಡಿದಂತಹ ವಿಡಿಯೋವನ್ನು ಕೂಡ ಎಲ್ಲರೂ ನೋಡಿದ್ದಾರೆ ಅದರಲ್ಲಿ ಏನಾದರೂ ಅವನನ್ನು ಬೆದರಿಕೆ ಹಾಕಿಸಿ ಷಡ್ಯಂತ್ರ ರೂಪಿಸಿ ಮಾಡಿದ ರೀತಿಯಲ್ಲಿ ಇದೆಯಾ ಇಲ್ಲ ನಂತರದಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿದ ಆಗ್ತಾನೆ ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾನೆ ಕಂಪ್ಲೇಂಟ್ ಅಲ್ಲಿ ಎಳೆಯಾಗಿ ಬಿಚ್ಚಿಡ್ತಾನೆ ಚಿನ್ನಯ್ಯ ತರ್ಟಿ ನೈನ್ ಬಾರ್ ಟು ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಕಂಪ್ಲೇಂಟ್ ಕೂಡ ದಾಖಲಾಗುತ್ತೆ ಧರ್ಮಸ್ಥಳ ಸ್ಟೇಷನ್ ಅಲ್ಲಿ ಐ ಟಿ ಕೂಡ ರಚನೆಯಾಗುತ್ತೆ ಆ ನಂತರ ಒನ್ ಏಟಿ ತ್ರೀ ಅಡಿಯಲ್ಲಿ ಮೊದಲ ಹೇಳಿಕೆ ಬೆಳ್ತಂಗಡಿ ಕೋರ್ಟ್ ಅಲ್ಲಿ ಕೂಡ ಕೊಡ್ತಾನೆ ಚಿನ್ನಯ್ಯ ಹೌದು ನಾನು ಊತ ಹಾಕಿದ್ದು ಹೌದು ಅನ್ನುವಂತ ವಿಚಾರದಲ್ಲಿ ಆ ನಂತರ ಟಿಗೆ ಬರ್ತಾನೆ ಹದಿಮೂರು ಪಾಯಿಂಟ್ ಅನ್ನು ಕೂಡ ನೋಟ್ ಮಾಡ್ತಾರೆ ಅಗಿಯೋಕೆ ಶುರು ಮಾಡ್ತಾರೆ ಆರಲ್ಲಿ ಒಂದು ಕಳೆಬರ ಸಿಕ್ಕಿದೆ ಮೇಲ್ಗಡೆ ಹೋದಾಗ ಬಂಗ್ಲ ಮೇಲ್ಗಡೆ ಹೋದಾಗ ಬರ ಸಿಕ್ಕಿದೆ ವಿಠಲ್ ಗೌಡ್ರನ್ನು ಮಾಜರಿಗೆ ಕರ್ಕೊಂಡು ಹೋದಾಗ ಕಳೆಬರ ಸಿಕ್ಕಿದೆ ಹಾಗಾದ್ರೆ ಇದರ ತನಿಖೆ ಹೇಗೆ ಜನರು ಕೂಡ ಬೇಡಿಕೆ ಇಟ್ಟರು ಯಾರು ಎಸ್ ಐ ಟಿ ಆಫೀಸರ್ಸ್ ಇದ್ದಾರೆ ಅವ್ರಿಗೆ ಎಲ್ರಿಗೂ ಕೂಡ ಬಾಡಿ ಕ್ಯಾಮರಾ ಕೊಡಬೇಕು ಪ್ರತಿಯೊಬ್ಬನನ್ನು ಇಂಟರ್ವ್ಯೂ ಮಾಡಬೇಕಾದ್ರೆ ಅಥವಾ ಐ ಟಿ ಕಚೇರಿಯ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಯಾರೇ ಆಗಿರ್ಬೋದು ಅವರನ್ನು ಮಾತಾಡಬೇಕಾದ್ರೆ ಬಾಡಿ ಕ್ಯಾಮರಾ ಆನ್ ಇರಲೇಬೇಕು ಅನ್ನುವಂತ ವಿಚಾರದಲ್ಲಿ ಬೇಡಿಕೆ ಕೂಡ ಇಟ್ಟಿರುವಂತದ್ದು ಯಾಕೆಂತ ಹೇಳಿದ್ರೆ ಎಲ್ಲರೂ ಕೂಡ ಎಲ್ಲಾನು ಕೂಡ ಪಾರದರ್ಶಕವಾಗಿ ಆಗಬೇಕು ಅಂತ ಹೇಳಿ ನಂತರ ಚಿಕ್ಕ ಕೆಂಪಮ್ಮ ಹೋಗ ಹೋದಾಗ ಈ ಮಂಜುನಾಥ ಗೌಡನ ವರ್ತನೆ ಸರಿ ಇಲ್ಲ ಏನೋ ಬೈದಿದ್ದಾನೆ ಅನ್ನುವಂತ ವಿಚಾರದಲ್ಲಿ ಕಂಪ್ಲೇಂಟ್ ಅನ್ನು ಕೊಟ್ಟು ಅವನನ್ನು ತೆಗ್ದಿದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಗೊತ್ತಾಗಿದೆ ಈಗ ಲೋಕಾಯುಕ್ತದಲ್ಲಿ ಡಿ ಪಿ ಆಗಿ ನೇಮಕ ಆಗಿದೆ ಅಂತ ಆ ನಂತರದಲ್ಲಿ ಕೇಸ್ ತರ್ನ್ ಆಗೋಕೆ ಶುರುವಾಗಿರುವಂಥದ್ದು ಅಂತ ಹೇಳಿದ್ರೆ ಚಿನ್ನಯ್ಯನ ಬ್ರೈನ್ ವಾಶ್ ಮಾಡೋಕೆ ಶುರು ಮಾಡಿದ್ರ ಅಂತ ಹೇಳಿ ಯಾಕಂತ ಹೇಳಿದ್ರೆ ಅಲ್ಲಿ ಏನೋ ನಡೆದಿದೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ ಏನು ಅಂತ ಹೇಳಿದ್ರೆ ಬರೀ ಚಿನ್ನಯ್ಯ ಹೇಳಿಕೆ ಕೊಟ್ಟಿರುವಂತದ್ದಲ್ಲ ಡಾಕ್ಟರ್ ಮಹಾಬಲ್ ಶೆಟ್ಟಿ ಹೇಳ್ತಾರೆ ಆರನೇ ಗುಂಡಿಯಲ್ಲಿ ಮೂಳೆಗಳು ಸಿಕ್ಕಾಗ ನಾನು ಎಪ್ಪತ್ತು ಅನ್ ಐಡೆಂಟಿಫೈಡ್ ಬಾಡಿ ಈ ಜಾಗದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದೆ ಸ್ಪಾಟ್ ಅಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಬಾಡಿ ಪೋಸ್ಟ್ ಮಾರ್ಟಮ್ ಮಾಡಿದೆ ಅದೇ ಜಾಗದಲ್ಲಿ ಇವತ್ತು ಯಾವ ಹುಡುಕ್ತಾ ಇದ್ದಾರೆ ಅದೇ ಜಾಗದಲ್ಲಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಆದ ಕೂಡಲೇ ಅದನ್ನು ಅಲ್ಲಿ ಒಂದು ಹತ್ತು ಹದಿನೈದು ಮೀಟರ್ ಒಳಗೆ ಅಲ್ಲಿ ಹುಗಿತಾರೆ ಆ ಅನ್ನುವಂತಹ ನಾಗಬಣದಲ್ಲಿ ಸತ್ತಂತಹ ಮೃತದೇಹದ್ದು ಒಕ್ಕಡದಲ್ಲಿ ಇರ್ತಕ್ಕಂತಹ ವೈದ್ಯಾಧಿಕಾರಿಗಳು ಕೊಳೆತ ಮೃತದೇಹಗಳ ಪರೀಕ್ಷೆ ಮಾಡಿರುವಂತದ್ದು ಕೂಡ ಎವಿಡೆನ್ಸ್ ಇದೆ ಹಾಗಿರ್ಬೇಕಾದ್ರೆ ಯಾಕೆ ಎಪ್ಪತ್ತು ಕಿಲೋಮೀಟರ್ ಇದನ್ನ ಮಾಬಲ್ ಚೆಟ್ರು ಬಂದಿರುವಂತದ್ದು ಬೆಳಾಳ್ ಅನ್ನುವಂತಹ ವ್ಯಕ್ತಿ ಹೇಳ್ತಾರೆ ಏನು ಅಂತ ಹೇಳಿದ್ರೆ ಈಗೇನು ಹುಡುಕ್ತಾ ಇದ್ದಾನೆ ಅಲ್ಲಿ ತೋರಿಸ್ತಾ ಇದ್ದಾನೆ ಒಂದು ಎರಡು ಮೂರು ನಾಲ್ಕು ಹದಿಮೂರರವರೆಗೆ ಅಲ್ಲಿ ಇದು ಮಾಡುವಾಗ ಅಲ್ಲಿ ಹೆಣಗಳನ್ನು ಹಾಕ್ತಿದ್ದದ್ದು ಪಂಚಾಯತಿ ಹೆಣ ಹಾಕ್ತಿದ್ದದ್ದು ಯಾಕಂದ್ರೆ ಇದನ್ನು ನಾವು ಕಣ್ಣರ ನೋಡಿದೇವೆ ಹಾಗಾದ್ರೆ ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುವಂತದ್ದು ಏನು ಅಂತ ಹೇಳಿದ್ರೆ ಹೂತ ಹಾಕಿದ್ದು ಸತ್ಯ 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 ಹಾಗಾದ್ರೆ ಆ ಬಾಡಿಗಳು ಎಲ್ಲಿ ಹೋಯ್ತು ಹೂತ ಹಾಕಿದ್ದಂತೂ ಸ್ಪಷ್ಟ ಗೊತ್ತಾಗುತ್ತೆ ಹೂ ಹಾಕಿದ್ದಾರೆ ಯು ಡಿ ಆರ್ ನೋಡಿದಾಗ ಗೊತ್ತಾಗುತ್ತೆ ಒಂದಷ್ಟು ಏನೋ ನಡೆದಿದೆ ಅಂತೇಳಿ ಗೊತ್ತಿಲ್ಲ ಯಾವ ರೀತಿ ಎಸ್ ಐ ಟಿ ಇರುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂತಹ ವಿಚಾರದಲ್ಲಿ ಮೋಸ್ಟ್ಲಿ ಇವತ್ತು ನಾಲ್ಕು ಗಂಟೆಗೆ ಹೈಕೋರ್ಟ್ ಅಲ್ಲಿ ಅದರ ಬಗ್ಗೆ ವಿಚಾರಣೆ ಕೂಡ ಇದೆ ಹೈಕೋರ್ಟ್ ಏನ್ ತೀರ್ಪು ನೀಡುತ್ತೆ ಅಂತೇಳಿ ಕಾದು ನೋಡಬೇಕಾಗಿದೆ ಅಂತ ಹೇಳಿದ್ರೆ ವಿಚಾರಣೆಗೆ ನಾವು ಹೋಗ್ತೀವಿ ಸ್ವಾಮಿ ಅದರಲ್ಲಿ ಏನಿಲ್ಲ ಆದ್ರೆ ಅರೆಸ್ಟ್ ಮಾಡುವಂತದ್ದು ನಮ್ಮನ್ನು ಸರಿಯಲ್ಲ ಅಂತೇಳಿ ಅಂತ ಹೇಳಿದ್ರೆ ತರ್ಟಿ ನೈನ್ ಬಾ ಟು ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಏನ್ ಸೆಕ್ಷನ್ ಹಾಕಿದ್ದಾರೆ ಒಂದು ವೇಳೆ ಅರೆಸ್ಟ್ ಮಾಡಿದ್ರೆ ಚಿನ್ನಯ್ಯ ಎಷ್ಟು ದಿನಗಳ ಕಾಲ ಜೈಲಲ್ಲಿ ಇರ್ತಾನೆ ಅಷ್ಟೇ ದಿನಗಳ ಕಾಲ ಕೂಡ ಇವರು ಕೂಡ ಜೈಲಲ್ಲಿ ಇರ್ಬೇಕಾಗುತ್ತೆ ಸೊ ಇದನ್ನು ಪ್ರಶ್ನಿಸಿ ಹೋಗಿರುವಂತದ್ದು ಇವರು ಏನ್ ತಪ್ಪು ಮಾಡಿದ್ದಾರೆ ಏನು ಬುರುಡೆ ಸಿಗ್ತಾ ಇವರಿಗೆ ವಿಠಲ್ ಗೌಡ್ಗೆ ಬುರುಡೆ ಸಿಕ್ತಾ ಅದನ್ನ ಏನಾದ್ರು ಸಾಕ್ಷಿ ನಾಶ ಮಾಡುವಂಥದ್ರಲ್ಲಿ ಮಾಡಿದ್ರ ಇಲ್ಲ ಅಥವಾ ಆ ಬುರುಡೆಗೆ ಸಂಬಂಧಪಟ್ಟಾಗೆ ಏನಾದ್ರು ಅವರೇ ಆ ಜಾಗಕ್ಕೆ ಕೊಂಡೋಗಿ ಇಟ್ರಾ ಇಲ್ಲ ಇವರು ಕೊಂಡೋಗಿರುವಂಥದ್ದು ಎಲ್ಲಿ ಸುಪ್ರೀಂ ಕೋರ್ಟ್ಗೆ ಬುರುಡೆ ಸಿಕ್ಕಿತ್ತು ಯಾಕೆ ಸಿಗ್ತಾ ಇದೆ ಅನ್ನುವಂತ ವಿಚಾರದಲ್ಲಿ ಅದ್ರ ತನಿಖೆ ಆಗ್ಬೇಕು ಅನ್ನುವಂತಹ ವಿಚಾರದಲ್ಲಿ ಎಫ್ಐಆರ್ ದಾಖಲು ಮಾಡೋಕೆ ನೋಡಿರುವಂತದ್ದು ಹಾಗಾದ್ರೆ ಅದು ಸು ತಪ್ಪ ಏನಿದೆ ಇದರಲ್ಲಿ ಷಡ್ಯಂತರ ಸ್ವಾಮಿ ಮೀಡಿಯಾಗಳು ಯಾಕೆ ಈ ತರ ಬಿಂಬಿಸ್ತಾ ಇದೆ ಅನ್ನುವಂತ ವಿಚಾರದಲ್ಲಿ ಗೊತ್ತಾಗ್ತಾ ಇಲ್ಲ ಯಾಕೆ ಹೀಗೆ ಪರ್ಸನಲ್ ಇಂಟ್ರೆಸ್ಟ್ ಮೀಡಿಯಾಗಳಿಗೆ ಆಯ್ತಪ್ಪ ಪದ್ಮಲತಾ ಸಿ ರಿಪೋರ್ಟ್ ವೇದವಲ್ಲಿ ಸಿ ರಿಪೋರ್ಟ್ ಆನೆ ಮಾವತ ಸಿ ರಿಪೋರ್ಟ್ ಸೌಜನ್ಯ ಪ್ರಕರಣಕ್ಕೆ ಆರೋಪಿ ಇಲ್ಲ ಇದನ್ನೆಲ್ಲ ಇದನ್ನೆಲ್ಲ ಯಾಕೆ ಪ್ರಶ್ನೆ ಮಾಡ್ತಾರೆ ನೋಡುವಾಗ ನಮ್ಗೆ ಗೊತ್ತಾಗುದಿಲ್ವಾ ಡಬಲ್ ಮಾಡ್ ಆನೆ ಕೇಸಲ್ಲಿ ಸಿ ರಿಪೋರ್ಟ್ ಆಗಿದೆ ಆರೋಪಿ ಇಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ ವೇದವಲ್ಲಿ ಪದ್ಮಲತಾ ಸೌಜನ್ಯ ಸಿಬಿಐ ತನಿಖೆ ಆಗಿದೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತೇಳಿ ಕೂಡ ಕೋರ್ಟ್ ಹೇಳಿದೆ ಎರಡೆರಡು ಬಾರಿ ಅದನ್ನು ಮಾಡ್ತಾ ಇಲ್ಲ ಸರ್ಕಾರ ಹಾಗಾದ್ರೆ ಈ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯಾರಿಗೂ ಕೂಡ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡುವಂತ ಇಂಟ್ರೆಸ್ಟ್ ಇಲ್ಲ ಅಲ್ಲಿ ಅನ್ಯಾಯ ನಡೆದಿದ್ಯೋ ಇಲ್ಲವಾ ಅದನ್ನು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಇದಕ್ಕೆಲ್ಲ ತಾರ್ಕಿಕ ಅಂತೇಳಿ ಕೊಡಿ ಅಂತೇಳಿ ಹೇಳುವಂತ ಬದಲು ಇದನ್ನು ಷಡ್ಯಂತ್ರದ ರೂಪದಲ್ಲಿ ಮಾಡೋಕೆ ಹೊರಟಿದ್ದಾರೆ ಅಂತ ಹೇಳಿದ್ರೆ ಏನ್ ನಡ್ತಾ ಇದ್ರದ್ದು ಜನರು ಏನಂತ ತಿಳ್ಕೊಳ್ಬೇಕು ಷಡ್ಯಂತ್ರ ಮಾಡಿದ್ರೆ ಒಳಗಾಕಿ ಹಾಕ್ಬೇಡಿ ಅಂತೇಳಿ ಹೇಳುವುದಲ್ಲ ನಾನು ಇಲ್ಲಿ ಎಷ್ಟು ಎವಿಡೆನ್ಸ್ ಇದೆ ಎಲ್ಲರೂ ಹೇಳ್ತಾ ಇದ್ದಾರೆ ಅದನ್ನು ಬಿಟ್ಟು ಪ ಪದ್ಮನತನ ಪ್ರಕರಣದ ಬಗ್ಗೆ ಕಂಪ್ಲೇಂಟ್ ಅನ್ನು ಕೊಟ್ಟರು ಕುಸುಮಾವತಿ ಅವರು ಕೂಡ ಕಂಪ್ಲೇಂಟ್ ಅನ್ನು ಕೊಟ್ಟರು ಎಷ್ಟು ಚೆನ್ನಾಗಿ ಡ್ರಾಫ್ಟ್ ಮಾಡಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಅವರು ಚಿನ್ನಯ್ಯನಿಗೂ ಇದಕ್ಕೂ ಸಂಬಂಧ ಇದೆ ಅನ್ನುವಂತಹ ವಿಚಾರದಲ್ಲಿ ಅದನ್ನು ತನಿಖೆ ಮಾಡ್ತಾರಾ ಇಲ್ವಂತಹ ವಿಚಾರದಲ್ಲಿ ಗೊತ್ತಿಲ್ಲ ತರ್ಟಿ ನೈನ್ ಬಾ ಟೂ ತೌಸಂಡ್ ಟ್ವೆಂಟಿ ಫೈವ್ ಅನ್ನು ಸ್ಕ್ವಾಶ್ ಮಾಡಬೇಕಾದ್ರೆ ಒಂದು ಗಮನದಲ್ಲಿ ಇಟ್ಕೊಳ್ಳಿ ಚಿನ್ನಯ್ಯನೇ ಕೋರ್ಟ್ಗೆ ಹೋಗಬೇಕೇ ಹೊರತು ಗಿರೀಶ್ ಮಠನ್ ಅವರು ತಿಮರೋಡಿ ವಿಠಲ್ ಗೌಡ್ರು ಅಥವಾ ಜಯಂತ್ ಟಿ ಮತ್ತೊಬ್ನು ಯಾವನು ಹೋದಾಗ ಕೋರ್ಟ್ ಆ ತರ ಎಲ್ಲ ಒಪ್ಕೊಳ್ಳೋದಿಲ್ಲ ರೀ ಈ ಕೇಸನ್ನೇ ಸ್ಕ್ವಾಶ್ ಮಾಡಿ ಅನ್ನುವಂತ ವಿಚಾರದಲ್ಲಿ ಇನ್ವೆಸ್ಟಿಗೇಷನ್ಗೆ ಹಾಜರಾಗ್ತಿವಿ ಬಟ್ ಅರೆಸ್ಟ್ ಮಾಡಬಾರ್ದು ಅನ್ನುವಂತ ವಿಚಾರದಲ್ಲಿ ಗೆ ಮೊರೆ ಹೋಗಿರುವಂತದ್ದು ಅದಕ್ಕೆ ಕಾರಣಗಳನ್ನು ಕೊಡ್ತಾರೆ ಅವರು ಯಾಕೆ ನಮ್ಮನ್ನು ಅರೆಸ್ಟ್ ಮಾಡಬಾರ್ದು ಯಾಕೆ ಇದರಲ್ಲಿ ಏನ್ ನಡೆದಿದೆ ಅನ್ನುವಂತ ವಿಚಾರದಲ್ಲಿ ಇಳಿಲಾಗಿ ಬಿಚ್ಚಿಡ್ತಾರೆ ಪಿಪಿಗೂ ಕೂಡ ವಾದ ಮಾಡುವಂತದ್ದು ಇದೆ ಅಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಗೆ ಗೊತ್ತಾಗುತ್ತೆ ಅಲ್ವಾ ನೋಡಿ ಚಿಕ್ಕ ಕೆಂಪಮ್ಮ ಎಷ್ಟು ದೊಡ್ಡ ಮಟ್ಟದಲ್ಲಿ ಎಲಿಗೇಷನ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಮಂಜುನಾಥ ಗೌಡನ ಮೇಲೆ ಅವರಿಗೆ ಡಿ ಪಿ ಪೋಸ್ಟ್ ಅದು ಲೋಕಾಯುಕ್ತದಲ್ಲಿ ಕೊಟ್ಟು ಏನ್ ನಡೀತಾ ಇದೆ ಹಾಗಾದ್ರೆ ಯಾರು ಇದನ್ನು ಮುಚ್ಚೋಕೆ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಗೃಹ ಮಂತ್ರಿಗಳೇ ಹೇಳಿಕೆಯನ್ನು ಕೊಟ್ಟರು ಅಲ್ವಾ ಎಲ್ಲಿ ಸದನದಲ್ಲಿ ಹೇಳಿಕೆಯನ್ನು ಕೊಟ್ಟರು ಅದರಲ್ಲಿ ಸಾಯಿಲ್ ಟೆಸ್ಟ್ ಆಗಬೇಕಾಗಿದೆ ಎಳುಪುಗಳು ಕರಗುತ್ತೆ ಮಾಧ್ಯಮಗಳಿಗೆ ಬರುವಂತದ್ದು ಎಲ್ಲಾನು ಸುಳ್ಳು ಅದು ಸತ್ಯಕ್ಕೆ ದೂರವಾಗಿರುವಂತದ್ದು ಅನ್ನುವಂತ ವಿಚಾರದಲ್ಲೂ ಕೂಡ ಹೇಳಿದ್ರಲ್ವಾ ಗೃಹ ಮಂತ್ರಿಗಳು ಹೇಳಿ ಯಾರ್ದು ಮಾತು ಕೇಳ್ಕೊಂಡೇನೋ ಮಾಡಿದ್ದಾನೆ ಅಂತ ಈಗ ಹೇಳಿದ್ರಲ್ಲ ಮಾಧ್ಯಮ ಬರ್ತಾ ಇದೆ ಅಂತ ಹೇಳಿ ಅದು ಕೂಡ ಸತ್ಯ ಅಲ್ಲ ಅದಲ್ದೆ ಈಗ ಹೇಳ್ತಾ ಇದ್ರೆ ಅತಿ ಶೀಘ್ರದಲ್ಲಿ ತನಿಖೆಯನ್ನು ಮುಗಿಸ್ಬೇಕು ಅನ್ನುವಂತ ವಿಚಾರದಲ್ಲಿ ಅದೇ ಎಲ್ಲ ಕಾಂಪ್ರಹೆನ್ಸಿವ್ ಆಗಿ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದೆವು ಅವರಿಗೆ ಫೈನಲ್ ಅಂತಿಮವಾಗಿ ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದೇವೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ಫೇರ್ ಆಗಿ ಮಾಡ್ತಾ ಇದೆ ಒಂದಷ್ಟು ಆಳ ಅಗಳ ಮತ್ತೊಂದು ನೋಡ್ಲಿ ನಿಮ್ಗೆ ಯಾಕೆ ಅರ್ಜೆಂಟ್ ಆಗ್ತದೆ ಶೀಘ್ರದಲ್ಲಿ ಮುಗಿಸ್ಬೇಕು ಅಂತ ಹೇಳಿದ್ರೆ ಏನ್ ಅಡ್ತ ಇದ್ರಿಗೆ ಯಾಕೆ ಪ್ರೆಷರ್ ಆಗ್ತಾ ಇದ್ರೆ ಎಸ್ ಐ ನಿಮ್ಗೆ ಅತಿ ಶೀಘ್ರದಲ್ಲಿ ತನಿಖೆ ಮುಗಿಸ್ಬೇಕು ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣ ಇದೆ ಗೌರ್ಮೆಂಟ್ಗೆ ಅಕ್ವಿಟಲ್ ಕಮಿಟಿ ರಚನೆಯನ್ನು ಮಾಡಿ ಅದನ್ನು ಮುಗಿಸಿ ನೀವು ಹಾಗಾದ್ರೆ ಬೇಗ ನಿಮ್ಮ ತಪ್ಪಿತಸ್ಥ ಅಧಿಕಾರಿಗಳಿಗೆ ಶಿಕ್ಷೆಯನ್ನು ಕೊಡಿಸುವುದರ ಮೂಲಕ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆಯಾ ರದ್ದು ಬಾರ್ಡ್ ಇದ್ದು ಏನು ಹನ್ನೊಂದರಲ್ಲಿ ಸಿಕ್ಕಂತ ಬಾರ್ಡ್ ಇದ್ದು ಏನು ವಿಠಲ್ ಗೌಡ್ ತೋರಿಸಿದಾಗ ತೋರಿಸಿದಾಗ ಮಾಜರಿಗೆ ಹೋದಾಗ ಎಂಟು ಮೃತ ಏನೋ ಕಲೆಬರಗಳು ಸಿಕ್ಕಿದೆ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ ಅದರ ರಿಪೋರ್ಟ್ ಎಲ್ಲಿ ಸರ್ವೆ ಮಾಡೋಕ್ಕೆ ಹೋದಾಗ ಎಸ್ ಐ ಟಿ ಆಫೀಸರ್ ಮತ್ತು ಸರ್ವೆ ಮಾಡೋಕ್ಕೆ ಹೋದಾಗ ಅಲ್ಲಿ ಸಿಕ್ಕಂತ ಮೃತದೇಹಗಳು ಎಲ್ಲಿ ಅದರ ಎಫ್ ಎಸ್ ಎಲ್ ರಿಪೋರ್ಟ್ ಎಲ್ಲಿ ಅದೆಲ್ಲ ಆಗ್ಬೇಕಲ್ಲ ಸ್ವಾಮಿ ತರ್ಟಿ ನೈನ್ ಬಾ ಟು ತೌಸಂಡ್ ಟ್ವೆಂಟಿ ಫೈವ್ ಇದೆಲ್ಲ ಆಗುತ್ತೆ ಅಲ್ವಾ ಅದಕ್ಕಿಂತ ಮುಂಚೆ ಶೀಘ್ರ ವರದಿ ಕೊಡಿ ಶೀಘ್ರ ವರದಿ ಕೊಡಿ ಅಂತ ಹೇಳಿ ಯಾಕೆ ಇಷ್ಟು ಪ್ರೆಷರ್ ಎಸ್ ಐ ಟಿ ಮೇಲೆ ಯಾರು ಪ್ರೆಷರ್ ಎಷ್ಟು ಹಾಕ್ತಾ ಇದ್ದಾರೆ ಜನಗಳಿಗೆ ಅರ್ಥ ಆಗಿದೆ ಬಿಡಿ ಅದೇ ಒಂದು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ ನೀವು ಎಸ್ ಐ ಟಿ ಮೇಲೆ ಏನೇ ಪ್ರೆಷರ್ ಹಾಕಿದ್ರು ಎಸ್ ಐ ಟಿ ಏನೇ ರಿಪೋರ್ಟ್ ಕೊಟ್ಟರು ಜನಗಳಂತೂ ಸುಮ್ಮನೆ ಇರೋಕೆ ಸಾಧ್ಯನೇ ಇಲ್ಲ ಮಾಧ್ಯಮದಲ್ಲಿ ಏನ್ ಬೇಕಾದ್ರೂ ಪ್ರಸಾರ ಆಗಲಿ ಗೊತ್ತಿದೆ ಮಾಧ್ಯಮದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪ್ರಸಾರ ಮಾಡೋದೇ ದಿಕ್ಕು ತಪ್ಪಿಸೋಕೆ ಜನಗಳ ಬ್ರೈನ್ ವಾಶ್ ಮಾಡೋಕೆ ಅನ್ನುವಂತ ವಿಚಾರದಲ್ಲಿ ಎಲ್ರಿಗೂ ಕೂಡ ಗೊತ್ತಾಗಿದೆ